Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವಾಗ ಟೈಮ್ ಬಂದು ಮಧ್ಯಾಹ್ನ ಆಯಿತು. ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಬಂದಳು, ಸೊ ಪಾಸ್ತಾ ಮಾಡ್ತಾ ಇದ್ದೀವಿ. ಹೊಸ್ದಾಗಿ ಟ್ರೈ ಮಾಡ್ತಾ ಇರೋದು, ಹೇಗೆ ಬರುತ್ತೆ ಏನೋ ಅಂತ ನಿಜ ಗೊತ್ತಿಲ್ಲ, ನೋಡೋಣ. ಅವಳು ಹೊಸ ಸ್ಟೈಲಾಗಿ ಮಾಡ್ತಿದ್ದಾಳೆ, ತರಕಾರಿ ಎಲ್ಲ ಹಾಕ್ಬಿಟ್ಟು. ನೋಡೋಣ ಹೆಂಗೆ ಬರುತ್ತೆ ಅಂತ. ಅವಳನ್ನೇ ಬಿಟ್ಬಿಟ್ಟಿದ್ದೀನಿ ಮಾಡು ಅಂತ. ನಾವು ತೋರಿಸ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏನು ಅಲ್ಲಿ ಕುದೀತಾ ಇರೋ ನೀರಿಗೆ ಪಾಸ್ತಾನ ಹಾಕ್ಕೊಬೇಕು.
ಉಪ್ಪೆಲ್ಲ ಇದೆ.
ಆಮೇಲೆ ನೆಕ್ಸ್ಟು ಉಪ್ಪು, ಅದನ್ನು ಬೇಯಿಸೋಕ್ಕೆ ಉಪ್ಪು ಹಾಕಬೇಕು. ಎಣ್ಣೆನೂ ಹಾಕ್ಬೇಕಾ ಗೊತ್ತಿಲ್ಲ. ನೋಡಿ, ಈ ಥರ ಫುಲ್ ಉಕ್ಕಿಸ್ಬಿಟ್ಟು ಕೆಳಗಡೆ ಎಲ್ಲ ಚೆಲ್ಲಬೇಕು. ಇದು ನನ್ನ ಫ್ರೆಂಡ್ ಮಾಡೋ ಸ್ಟೈಲು. ತರಕಾರಿ ಕಟ್ ಮಾಡ್ಕೊತಾವ್ರೆ. ವಿಡಿಯೋನ ಆನ್ ಮಾಡಿಲ್ಲ. ಒಬ್ರೊಬ್ರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರಲ್ವಾ. ನಾನು ಮಾಮೂಲಿಯಾಗಿ ತರಕಾರಿ ಎಲ್ಲ ಹಾಕಲ್ಲ, ಮಾಮೂಲಿಯಾಗಿ ಪಾಸ್ತಾ ಮಾಡ್ತೀನಿ.
ತರಕಾರಿ ಕುಯ್ದರೆ ಮಿಕ್ಕಿದೆಲ್ಲ ನಾನು.
ಇವಾಗ ಹೊಸ್ದಾಗಿ ತರಕಾರಿ ಎಲ್ಲ ಹಾಕಿ ಮಾಡ್ತಾರಂತೆ. ಅವರಂತೂ ಕ್ಯಾಮ್ರಾಗೆ ಬರಲ್ವಂತೆ, ಅವ್ರಿಗೇನೋ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಅಂತ ಹೇಳು ಹೋಗ್ಲಿ.
ನಂಗೆ ಇಷ್ಟ ಆಗಲ್ಲ.
ಕ್ಯಾಮ್ರಾಗಂತೂ ಬರಲ್ಲ, ಅವ್ರಿಗೆ ಇಷ್ಟ ಇಲ್ವಂತೆ. ಪರವಾಗಿಲ್ಲ, ಇಷ್ಟ ಇಲ್ದಿರೋರಿಗೆ ಬಲವಂತ ಮಾಡಬಾರ್ದು ಅಲ್ವಾ?
ಪಕ್ಕ ತೋರಿಸ್ಬೇಡ ನಾನು.
ಹಾಂ, ಮಕ ತೋರಿಸ್ಬಾರ್ದು ಇನ್ನೆಲ್ಲ. ನೆಕ್ಸ್ಟ್ ಏನು ಮಾಡ್ಕೊತಾ ಇದ್ದಾರೆ ಬನ್ನಿ ತೋರಿಸ್ತೀನಿ. ಮಕ ನೋಡ್ತಾಳೆ ಮಕ.
ನೋಡಕ್ಕೆ ಸಖತ್ತಾಗಿ ಕಾಣಿಸ್ತೈತೆ, ತಿಂದು ನೋಡಬೇಕು ಹೆಂಗಿರುತ್ತೆ ಅಂತ. ಈ ಇವಳ ಹತ್ರ ನಾನು ವಿಡಿಯೋ ಮಾಡ್ಕೊಳ್ಳೋದೇ ದೊಡ್ಡ ಕಷ್ಟ. ಯಾಕಂದರೆ ನಾನು ಹಿಂಗೆ ಹಿಂಗೆ ತಿರ್ಗಷ್ಟಲ್ಲಿ ಆಫ್ ಮಾಡಿ ಹಿಂಗೆ ಇಕ್ಕಷ್ಟಲ್ಲಿ ಒಂದೊಂದು ಹಾಕ್ಬಿಟ್ಟಿರ್ತಾಳೆ. ಇವಳ ಹತ್ರ ರೆಸಿಪಿ ಶೂಟ್ ಮಾಡೋಕ್ಕಾಗುತ್ತಾ? ಇರೇ ಇರೇ ಹಾಕ್ಬೇಡ, ನಾನು ಹಾಕೋವಾಗ ವಿಡಿಯೋ ಮಾಡ್ಕೋಬೇಕು ಅಂದರೆ ಹಾಕ್ಬಿಟ್ಟಿರ್ತಾಳೆ ಆಗಲೇ. ಪುಣ್ಯಾಕೆತ್ತಿ ಎಲ್ಲ ರೆಡಿ ಆಯಿತು. ಪಾಸ್ತಾ ತಟ್ಟೆಗೆ ಹಾಕೊಂಡು ತಿನ್ನಬೇಕು. ನಮ್ಮ ಲಕ್ಕಿ ಏನೋ ಮಾಡ್ತವ್ರೆ ಇವ್ರು ಅಡುಗೆ ಮನೇಲಿ ಅಂತ ಬೊಗಳ್ತಾವನೆ ಯಾವಾಗಿಂದ.
ಏನು ಕೊಟ್ಟಿಲ್ಲ.
ತಟ್ಟೆಗೆ ಹಾಕಿ ತಿಂದು ಟೇಸ್ಟ್ ನೋಡೋಣ ಹೆಂಗಿದೆ ಅಂತ.
ಏನು? ವಿಡಿಯೋ ಮಾಡ್ಕೊಂಡು ನಾನು ಕೊಡ್ಬೇಡ.
Pasta ready. ಹೆಂಗೈತೆ? ಚೆನ್ನಾಯ್ತಾ?
ಸಾಕಾಗಲ್ಲ.
ನೀನು ಮಾಡಿದ,
ನೀನು ಟೇಸ್ಟ್ ಮಾಡಿ.
ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ. ಏನು ನೋಡ್ತಿದ್ದೀಯ? ಚೆನ್ನಾಗೈತೆ ಪುಡಿ, ಚೆನ್ನಾಗೈತಲ್ಲ ಅದು ಪಾಸ್ತಾ ಮಸಾಲ. ರಿಯಾಕ್ಷನ್ ಹೆಂಗೈತೆ ಅಂದರೆ ಅವ್ಳು ಮಾಡಿರೋದಕ್ಕೆ ಕ್ರೆಡಿಟ್ ಕೊಡ್ತಾ ಇಲ್ಲ. ಪಾಸ್ತಾ ಮಸಾಲ ಪುಡಿ ಹೊಸ್ದಾಗಿ ತಂದಿರೋದೈತಾ, ಯಾವುದೋ ಹೊಸ್ದಾಗಿ ಬಂದಿತ್ತು ಅಂತ, ಅದನ್ನ ಟೇಸ್ಟ್ ಚೆನ್ನಾಗೈತೆ ಅಂದ್ಬಿಟ್ಟೆ ಅಂತ. ಚೆನ್ನಾಗೈತೆ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ ತರಕಾರಿ ಹಾಕ್ಬಿಟ್ಟು, ಚೆನ್ನಾಗೈತೆ.
ನೆಕ್ಸ್ಟ್ ಟೈಮ್ ತಿನ್ನು.
ಟೈಮ್ ಬಂದು 6 ಗಂಟೆ ಆಯಿತು. ಈಗ ಮನೇಲಿ ಪೂಜೆ ಎಲ್ಲ ಮಾಡಿ ಪಾರ್ಕ್ ಹೋಗ್ತಾ ಇದ್ದೀವಿ. 3 ದಿನ ಆಯಿತು ಪಾರ್ಕ್ ಹೋಗ್ಬಿಟ್ಟು, ಇವತ್ತು ಹೋಗ್ತಾ ಇದ್ದೀವಿ. 3 ದಿನದಿಂದ ಮಳೆ, ಸಂಜೆ ಆಯಿತು ಅಂದರೆ ಮಳೆ, ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಬಿಸಿಲು ಚೆನ್ನಾಗೈತೆ, ಬೆಳಕಿದೆ, ಬಿಸಿಲಿದೆ, ಮಳೆ ಇಲ್ಲ ಇವತ್ತು. ನೋಡೋಣ, ಸಂಜೆ ಮೇಲೆ ಬರ್ಬೋದು ಮಳೆ. ಬೆಳಕೆ ಕಾಣಿಸ್ತಾ ಇಲ್ಲ. ಹಾಂ,
ಬಿಚ್ಬಿಡು, ಆಡ್ಕೊಂಡಿರ್ಲಿ.
ಬಿಚ್ಚಲ್ಲ ಅವನ್ನ. ಬಚಾವಾಗೋಯ್ತಾಳೆ, ಎಲ್ಲಿ ನನ್ನ ಫೋನ್ ತೋರಿಸ್ಬಿಡ್ತೀನೋ, ಎಲ್ಲಿ ವಿಡಿಯೋ ಮುಂದೆ ಫೇಸ್ ತೋರಿಸ್ಬಿಡ್ತೀನೋ ಅಂತ. ಯಾಕೆ ಇಷ್ಟೊಂದು ಟೆನ್ಷನು ನನ್ನ ವೀಡಿಯೋಗೆ ಬರೋಕ್ಕೆ? ಯಾರು ನೋಡ್ಬಿಡ್ತಾರೆ ಅಂತ. ತೋರ್ಸೇ ತೋರಿಸ್ತೀನಿ, ತೋರಿಸಿದ್ದೀನಿ ಅನ್ಸುತ್ತೆ ಒಂದು ವೀಡಿಯೋದಲ್ಲಿ, ತಿರ್ಗಾ ತೋರಿಸ್ತೀನಿ. ಇಷ್ಟೆಲ್ಲ ಇನ್ಮೇಲೆ ತೋರಿಸೇ ತೋರಿಸ್ಬೇಕು. ತೋರಿಸ್ಬಿಟ್ಟೆ, ತೋರ್ಸು, ನೀನೇ ತೋರಿಸ್ಬಿಡು ಮಕ್ಕಳ.
ಒಂದು 3 ರೌಂಡ್ ಹೊಡೆದ್ಬಿಟ್ಟು ಕುತ್ಕೊಂಡಿದ್ದೀವಿ. ಸುಸ್ತಾಗೋಯ್ತಂತೆ ಅವಳಿಗೆ. ನಿನ್ನ ತೋರಿಸ್ತಾ ಇಲ್ಲ ಬಿಡೆ, ತೋರಿಸಿದೀನಿ ನೋಡ್ಕೊಳ್ಳಿ. ಎಲ್ಲರೂ ಸ್ಟ್ರಿಕ್ಟಾಗಿ ವಾಕಿಂಗ್ ಮಾಡಕ್ಕೆ ಬಂದರೆ ನಾವಂತೂ ಸ್ಟ್ರಿಕ್ಟಾಗಿ ವಾಕಿಂಗ್ ಮಾಡಲ್ಲ. ಒಂದು 2 ರೌಂಡ್ 3 ರೌಂಡ್ ಹೊಡೆದ್ಬಿಟ್ಟು ಕುತ್ಕೊಬಿಡೋದು. ಒಂದು ರೌಂಡ್ ಹೊಡಿತಾ ಇದ್ದಂಗೆ ಇವಳು ಜಾಗ ನೋಡ್ತಾಳೆ ಕುತ್ಕೊಳ್ಳೋಕೆ, ಆಯ್ತಾ? ಸುಮ್ಮನೆ ಎಲ್ಲರ ಹತ್ರ ಹೇಳ್ಬಿಟ್ಟು ಬರೋದು ವಾಕಿಂಗ್ ಹೋಗ್ತೀವಿ ಅಂತ. ಒಂದು ರೌಂಡ್ ಹೊಡಿತಾ ಇದ್ದಂಗೆ ಚೆನ್ನಾಗಿರೋ ಪ್ಲೇಸ್ ನೋಡ್ತಾಳೆ, ಬಾ ಕುತ್ಕೊಳ್ಳೋಣ ಜಾಗ ಐತೆ ಅಂತ. ಯಾರಿಗೂ ಗೊತ್ತಿಲ್ಲ. ನಿಮಗೆ ಒಂದು ಕಾಮಿಡಿ ಹೇಳ್ಬೇಕು ಆಯಿತಾ? ಏನು ನಡೀತು ಪಾರ್ಕಲ್ಲಿ ಅಂದರೆ, ಅಯ್ಯಪ್ಪ ವೀಡಿಯೋ ಹಾಕ್ತೀನಿ, ಸಣ್ಣದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಯ್ಯಪ್ಪ ಫುಲ್ಲು ಕುಡ್ದ್ಬಿಟ್ಟಿದ್ದಾರೆ. ಬಂದ್ಬಿಟ್ಟು ಬೆಳಕೆ ಕಾಣಿಸ್ತಾ ಇಲ್ಲ, ಬಂದು ಬೀಡಿ ಬೀಡಿ ಸಿಗರೇಟ್ ಅಂಗಡಿ ಎಲ್ಲಿ ಅಂತ ಕೇಳಿ ಪಾರ್ಕ್ ಒಳಗಡೆ ಬಂದ್ಬಿಟ್ಟು ಕೇಳ್ತಾ ಇರೋದು ಬೀಡಿ ಸಿಗರೇಟ್ ಅಂಗಡಿನ. ಎಂಥ ಬ್ರಿಲಿಯಂಟ್ ಮನುಷ್ಯ ಅಂದರೆ. ಮತ್ತೆ ಇನ್ನೊಂದು ಹೇಳ್ಬೇಕು, ಅಲ್ಲೋಗಿ ಹೇಳ್ತೀನಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಸಾಕಾಯ್ತು ವಾಕಿಂಗ್ ಮಾಡಿ. ಅದಕ್ಕೆ ನಾನಾದರೂ ಸ್ವಲ್ಪ ಮಾಡಿದೆ, ಈ ಅಮ್ಮ ಅದು ಮಾಡಿಲ್ಲ, 2 ರೌಂಡ್ ಅಷ್ಟೇ ಗೊತ್ತಾ. ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಜ್ಯೂಸ್ ಕುಡ್ಕೊಂಡು ಮನೆಗೆ ರೈಟ್. ಬಂದರೆ ಹಂಗೆ ಮಾತ್ರ ಹೋಗಲ್ಲ, ಅದಕ್ಕೆ ಅಲ್ಲೇನೆ.
ನಾನು ವಾಕಿಂಗ್ ಹೋಗಿದ್ದೀನಿ ಅಂದಮೇಲೆ.
ನಾನು ಈ ಕಡೆ ಹೋದರೆ ಇವಳು ಈ ಕಡೆ ಹೋಯ್ತಾಳೆ. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಕ್ ಹೋಗ್ಬಿಟ್ಟು ಬಂದು ನೆಕ್ಸ್ಟು ನಮ್ಮ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ಇವಾಗ ಮನೆಗೆ ಬಂದಿದ್ದೀನಿ. ಟೈಮ್ 8:30 ಆಯಿತು. ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿದೆ ಏನು ಮಾಡಬೇಕು ಗೊತ್ತಲ್ಲ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.